ಮಲೆನಾಡಿನ ಅನೇಕ ಭಾಗಗಳಲ್ಲಿ ಮಳೆ ಪ್ರಮಾಣ ಇಳಿಕೆಯಾಗಿದೆ. ಸಾಧಾರಣ ಪ್ರಮಾಣದಲ್ಲಿ ಮಳೆ ಮುಂದುವರಿತಾ ಇದೆ. ಮಲೆನಾಡಿನಲ್ಲಿ ಎಲ್ಲೆಲ್ಲಿ ಎಷ್ಟು ಪ್ರಮಾಣದ ಮಳೆ ಆಗಿದೆ ಅಂತ ನೋಡೋಣ. ಮಾಣಿಯಲ್ಲಿ ನಲವತ್ತಾರು ಮಿಲಿಮೀಟರ್ನಷ್ಟು, ಯಡೂರಿನಲ್ಲಿ ನಲವತ್ಮೂರು ಮಿಲಿಮೀಟರ್, ಹುಲಿಕಲ್ಲಲ್ಲಿ ಮೂವತ್ತೊಂದು ಮಿಲಿಮೀಟರ್, ಮಾಸ್ತಿಕಟ್ಟೆಯಲ್ಲಿ ಇಪ್ಪತ್ತಾರು ಮಿಲಿಮೀಟರ್, ಚಕ್ರದಲ್ಲಿ ಐದು ಮಿಲಿಮೀಟರ್, ಸಾವೆಹಕ್ಲಿನಲ್ಲಿ ಹನ್ನೊಂದು ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಸಾಧಾರಣ ಪ್ರಮಾಣದಲ್ಲಿ ಮಳೆ ಇನ್ನೂ ಸಹ ಮುಂದುವರಿಯುವ ಸಾಧ್ಯತೆ ಇದೆ. ನಗರ ಹೋಬಳಿಯಲ್ಲಿರ್ತಕ್ಕಂಥ ಈ ಎಲ್ಲ ಪ್ರದೇಶಗಳೇನಿದೆ, ಮಾಣಿ, ಯಡೂರು, ಹುಲಿಕಲ್, ಮಾಸ್ತಿಕಟ್ಟೆ, ಚಕ್ರ, ಮಲೆನಾಡಿನ ಪಶ್ಚಿಮ ಘಟ್ಟದ ಅಂಚಿನಲ್ಲೇ ಇರತಕ್ಕಂಥ ಹೋಬಳಿ ಪ್ರದೇಶ ಇದು. ಹಾಗಾಗಿ ಈ ಭಾಗದಲ್ಲಿ ಮಳೆ ನಿರಂತರವಾಗಿ ಬರ್ತಾನೆ ಇರುತ್ತೆ. ಇನ್ನು ಹುಲಿಕಲ್ನಲ್ಲಿ ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಇದು ಹುಲಿಕಲ್. ಅಲ್ಲಿಯೂ ಸಹ ಮಳೆ ಸ್ವಲ್ಪ ಪ್ರಮಾಣದಲ್ಲಿ ಮುಂದುವರೆದಿದೆ. ಯಡೂರಿನಲ್ಲಿ, ಮಾಸ್ತಿಕಟ್ಟೆಯಲ್ಲಿ, ಮಾಣಿಯಲ್ಲೂ ಸಹ ಮಳೆ ಮುಂದುವರೆದಿದೆ. ಮಾಣಿಯಲ್ಲಿ ಸ್ವಲ್ಪ ಜಾಸ್ತಿ ಮಳೆಯಾಗಿದೆ. ಮಲೆನಾಡಿನಾದ್ಯಂತ ಮಳೆ ಇನ್ನೂ ಸಹ ಮುಂದುವರೆದಿದೆ. ಆದರೆ ಈ ಮೊದಲು ಮುಂಗಾರು ಆರಂಭದಲ್ಲಿ ಬಂದಷ್ಟು ತೀವ್ರವಾಗಿ ಏನು ಮಳೆ ಬರ್ತಾ ಇಲ್ಲ, ಮಳೆಯ ಅಬ್ಬರ ಕಡಿಮೆ ಆಗಿದೆ. ಇನ್ನೂ ಸಹ ಜಿಟಿ ಜಿಟಿ ಮಳೆ, ತುಂತುರು ಮಳೆ ಬರ್ತಾನೆ ಇದೆ. ಆದರೆ ಪಶ್ಚಿಮ ಘಟ್ಟದ ಅಂಚಿನಲ್ಲೇ ಇರ್ತಕ್ಕಂಥ ಪ್ರದೇಶದಲ್ಲಿ ಮಳೆ ಸ್ವಲ್ಪ ಜಾಸ್ತಿನೇ ಬರ್ತಾ ಇದೆ. ಏನು ಚಕ್ರ, ವರಾಹಿ, ಸಾವೆಹಕ್ಲು ಈ ಜಲಾಶಯಗಳಿದಾವೆ, ಈ ಜಲಾಶಯದ ವ್ಯಾಪ್ತಿನಲ್ಲಿ ಸ್ವಲ್ಪ ಮಳೆ ಜಾಸ್ತಿನೇ ಬರ್ತಾ ಇದೆ. ಅದು ಹುಲಿಕಲ್ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳ್ತಕ್ಕಂಥ ಪ್ರದೇಶದಲ್ಲೊಂದು ಹುಲಿಕಲ್. ಹುಲಿಕಲ್ನಲ್ಲೂ ಸಹ ಮಳೆಯಾಗಿದೆ, ಯಡೂರಿನಲ್ಲಿ ಮಳೆಯಾಗಿದೆ. ಇವೆಲ್ಲವೂ ಸಹ ಹೊಸನಗರ ತಾಲೂಕಿನ ನಗರ ಹೋಬಳಿಯಲ್ಲಿ ಇರ್ತಕ್ಕಂಥ ಊರುಗಳು. ಚಕ್ರ, ವರಾಹಿ, ಸಾವೆಹಕ್ಲು ಜಲಾಶಯದ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಊರುಗಳು. ಇನ್ನು ಹುಲಿಕಲ್ ಅಲ್ಲಿಂದ ಘಾಟ್ ಸೆಕ್ಷನ್ ಶುರುವಾಗುತ್ತೆ. ಘಾಟಿ ರಸ್ತೆ ಹುಲಿಕಲ್ನಿಂದ ಆರಂಭ ಆಗುತ್ತೆ. ಯಡೂರಲ್ಲೂ ಸಹ ಸಾಕಷ್ಟು ಮಳೆಯಾಗಿದೆ. ಹಾಗಾಗಿ ಹೊಸನಗರ ತಾಲೂಕಿನ ನಗರ ಹೋಬಳಿಯ ಪ್ರದೇಶದಲ್ಲಿ ಇನ್ನೂ ಮಳೆ ಮುಂದುವರೆದಿದೆ.